ಸಕ್ರಮವಾಗಿ ನಡೆಸುತ್ತಿರುವ ಮರಳು ಗಣಿಗಾರಿಕೆಯನ್ನ ಯಾವುದೇ ಮಾಹಿತಿ ಪಡೆದುಕೊಳ್ಳದೆ ಅಕ್ರಮ ಎಂದು ಹೇಳಿಕೆ ನೀಡುತ್ತಿರುವ ಧುರೀಣರು ಮೊದಲು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯಿಂದ ಮಾಹಿತಿ ತೆಗೆದುಕೊಂಡು ಅಕ್ರಮ ಎಂದು ಸಾಬೀತುಪಡಿಸಬೇಕು ಎಂದು ಕಲಬುರಗಿ ಜಿಲ್ಲಾ ಮರಳು ಗಣಿಗಾರಿಕೆ ಗುತ್ತಿಗೆದಾರರ ಸಂಘದ ಸಹ ಕಾರ್ಯದರ್ಶಿ ಹಸನ್ ಪಟೇಲ್ ಒತ್ತಾಯಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಾರ್ವಜನಿಕರ ಹಿತದೃಷ್ಟಿಯಿಂದ ಕಡಿಮೆ ಬೆಲೆಯಲ್ಲಿ ಮರಳು ಲಭ್ಯವಾಗಬೇಕೆಂಬ ದೃಷ್ಟಿಯಿಂದ ಸರ್ಕಾರವು ಪಟ್ಟಾ ಜಮೀನಿನಲ್ಲಿ ಮರಳು ಗಣಿಗಾರಿಕೆಯನ್ನು ಮಾಡಲಿಕ್ಕೆ ಅನುಮತಿ ನೀಡಿದೆ. ಪಟ್ಟಾದಾರರ ಬ್ಲಾಕ್ಗಳು ಚಾಲ್ತಿಯಲ್ಲಿ ಇರುವುದರಿಂದ ಕೇವಲ 25,000 ರೂಪಾಯಿಂದ 30,000 ರೂಪಾಯಿವರೆಗೆ ಇಂದಿನ ದಿನಗಳಲ್ಲಿ ಸಾರ್ವಜನಿಕರಿಗೆ ಮರಳು ಲಭ್ಯವಾಗುತ್ತಿದೆ. ಕಳೆದ ವರ್ಷ ಇದೇ ರೀತಿ ದೂರುದಾರರು ಯಾವುದೇ ಆಧಾರವಿಲ್ಲದೆ ದೂರಿನ ಮೇರೆಗೆ ತಡೆ ಹಿಡಿದಾಗ ಕೇವಲ ಒಂದೇ ತಿಂಗಳಿನಲ್ಲಿ ಮರಳಿನ ದರ 25,000 ರೂಪಾಯಿಗಳಿಗೆ ಮಾರಾಟವಾಗುವ ಮರಳನ್ನು 80,000 ರೂಪಾಯಿಗಳಿಗೆ ಮಾರಾಟ ಆಗಿದೆ. ಪಟ್ಟಾ ಜಮೀನಿನಲ್ಲಿ ಅನುಮತಿ ನೀಡಿರುವುದರಿಂದ ಸಾಮಾನ್ಯ ಜನರಿಗೆ ಕಡಿಮೆ ದರದಲ್ಲಿ ಮರಳು ಲಭ್ಯವಾಗುವುದಲ್ಲದೆ ಸರ್ಕಾರಕ್ಕೆ ಕೂಡ ರಾಜ್ಯಧನ ಸಂದಾಯವಾಗುತ್ತಿದೆ ಎಂದರು. ಇದುವರೆಗೂ ಕೇವಲ ಬಾಗೋಡಿ ಗ್ರಾಮದಲ್ಲಿ ಅನುಮತಿ ನೀಡಿದ ಪಟ್ಟಾದಾರರಿಂದ ಅಂದಾಜು 24ರಿಂದ 26 ಕೋಟಿ ರೂಪಾಯಿ ರಾಜ್ಯಧನ ಸಂದಾಯವಾಗಿದೆ. ಸಕ್ರಮವಾಗಿ ನಡೆಸುತ್ತಿರುವ ಮರಳು ಗಣಿಗಾರಿಕೆಯನ್ನು ಯಾವುದೇ ಮಾಹಿತಿ ಪಡೆಯದೆ ಅಕ್ರಮ ಎಂದು ಹೇಳಿಕೆ ನೀಡಿರುವ ಧುರೀಣರು ಮೊದಲು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಮಾಹಿತಿ ತೆಗೆದುಕೊಂಡು ಅಕ್ರಮ ಎಂದು ಸಾಬೀತುಪಡಿಸಬೇಕು ಎಂದು ಒತ್ತಾಯಿಸಿದರು.
ಅನಾಹುತದಿಂದ ನಮ್ಮ ಒಂದು ಮರಳು ಗುತ್ತಿದಾರರ ಒಂದು ಮೇಲಿನ ಅಪವಾದವನ್ನು ಈ ಪತ್ರಿಕೆ ಮುಖಾಂತರ ನಾನು ಆ ಅಪವಾದಕ್ಕೆ ತದ್ವಿರುದ್ಧವಾಗಿ ನಾವು ಯಾವುದೇ ರೀತಿಯ ಆ ಮರಳು ಗಣಿಗಾರಿಕೆಯಲ್ಲಿ ಅಕ್ರಮವಾಗಿ ಮಾಡುತ್ತಿಲ್ಲ. ಸರ್ಕಾರದಿಂದ ಈ ಹಿಂದೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಕಡಿಮೆ ದರದಲ್ಲಿ, ಕಡಿಮೆ ಬೆಲೆಯಲ್ಲಿ ಮರಳು ಲಭ್ಯವಾಗಬೇಕೆಂಬ ಹಿತದೃಷ್ಟಿಯಿಂದ ಸರ್ಕಾರವು ಹೊಸ ಮರಳು ನೀತಿ ಜಾರಿ ಮಾಡಿ ಸಾರ್ವಜನಿಕರಿಗೆ ಕಡಿಮೆ ದರದಲ್ಲಿ ಮರಳು ಲಭ್ಯವಾಗುವ ದೃಷ್ಟಿಯಿಂದ 25ರಿಂದ 30 ಸಾವಿರ ರೂಪಾಯಿಗೆ ಪ್ರತಿ ಟಿಪ್ಪರಿಗೆ ಲಭ್ಯವಾಗಿರುತ್ತದೆ ಎಂದು ಸರ್ಕಾರ ಒಂದು ಹೊಸ ನೀತಿಯಿಂದ ಸಾರ್ವಜನಿಕರಿಗೆ ಲಭ್ಯವಾಗ್ತಾಯಿದೆ. ಕಳೆದ ವರ್ಷ ಇದೇ ರೀತಿ ದೂರುದಾರರು ಯಾವುದೇ ಆಧಾರವಿಲ್ಲದೆ, ಕಳೆದ ವರ್ಷ ಇದೇ ರೀತಿ ದೂರುದಾರರು ಯಾವುದೇ ಆಧಾರವಿಲ್ಲದೆ ದೂರಿನ ಮೇರೆಗೆ ತಡೆ ಹಿಡಿದಾಗ ಕೇವಲ ಒಂದೇ ಒಂದು ತಿಂಗಳಿನಲ್ಲಿ ಪ್ರತಿ ಟಿಪ್ಪರ್ಗೆ 25,000 ರೂಪಾಯಿಗೆ ಸಿಗತಕ್ಕಂಥ ಒಂದು ಮರಳನ್ನು 80,000ರಿಂದ 1 ಲಕ್ಷದವರೆಗೆ ಮರಳು ಮಾರಾಟವಾಗಿದ್ದುದು ಇದು ಉದಾಹರಣೆಯಾಗಿದೆ. ಪಟ್ಟಾ ಜಮೀನಲ್ಲಿ ಅನುಮತಿ ನೀಡಿದ್ದರಿಂದ ಸಾಮಾನ್ಯ ಜನರಿಗೆ ಕಡಿಮೆ ದರದಲ್ಲಿ ಮರಳು ಲಭ್ಯವಾಗುವುದಲ್ಲದೆ ಸರ್ಕಾರಕ್ಕೆ ಕೂಡ ರಾಜಧನ ಸಂದಾಯವಾಗುತ್ತದೆ. ಇದು ಕೇವಲ ಬಾಗೋಡಿ ಗ್ರಾಮದಲ್ಲಿ ಅನುಮತಿ ನೀಡಿದ ಪಟ್ಟಾದಾರರಿಂದ ಅಂದಾಜು 24ರಿಂದ 26 ಕೋಟಿ ರೂಪಾಯಿ ರಾಜಧನ ಸಂದಾಯವಾಗಿದೆ.
ಮತ್ತು ಸಕ್ರಮವಾಗಿ ನಡೆಯುತ್ತಿರುವ ಮರಳು ಗಣಿಗಾರಿಕೆಯನ್ನು ಮಾಹಿತಿ ಪಡೆದುಕೊಳ್ಳದೆ ಅಕ್ರಮ ಎಂದು ಹೇಳಿಕೆ ನೀಡುತ್ತಿರುವ ಕೆಲವು ರಾಜಕೀಯ ಧುರೀಣರು ಮೊದಲು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಅನುಮತಿ ಪಡೆದು ಅಕ್ರಮ ಎಂದು ಸಾಬೀತುಪಡಿಸಬೇಕೆಂದು ಈ ಪತ್ರಿಕಾಗೋಷ್ಠಿ ಮೂಲಕ ನಮ್ಮ ಸಂಘವು ಒತ್ತಾಯವನ್ನು ಒತ್ತಾಯಿಸುತ್ತದೆ. ಅದೇ ರೀತಿ ನಾವು ಅಲ್ಲಿ ಅಕ್ರಮವಾಗಿ ಯಾವುದೇ ರೀತಿ ಚಟುವಟಿಕೆ ನಡೆದಿದ್ದಲ್ಲಿ ಪೊಲೀಸ್ ಇಲಾಖೆ ಆಗಲಿ ಅಥವಾ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಅಕ್ರಮವಾಗಿ ಚಟುವಟಿಕೆ ಯಾವ ಯಾವ ರೀತಿ ನಡೆದಿತ್ತು, ಅದೇ ರೀತಿ ಅದಕ್ಕಾಗಿ ಅವರು ಗಾಡಿಗಳನ್ನು ತಡೆದು ಅದಕ್ಕೆ ದಂಡವನ್ನು ವಿಧಿಸಿರುತ್ತಾರೆ. ಯಾವುದೇ ರೀತಿಯ ಅಕ್ರಮ ನಡೆಯಲಿಕ್ಕೆ ಇಲಾಖೆ ಆಗಲಿ, ಪೊಲೀಸ್ ಇಲಾಖೆ ಆಗಲಿ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.